ಹಾಯ್ ಎಲ್ರಿಗೂ, ನಾನು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೇನೆ. ಯಾಕೆಂತ ಹೇಳಿದರೆ ನಂದು ಪಾನ್ ಕಾರ್ಡ್ ಆಗಲಿಲ್ಲ. ನೀವು ಅಂದ್ಕೊಳ್ಬೋದು ಇಷ್ಟು ಸಮಯ ಆಗಿ ಪಾನ್ ಕಾರ್ಡ್ ಆಗಲಿಲ್ವಾ ಅಂತ. ಕೆಲವೊಂದು ಕಾರಣದಿಂದ ನನ್ನ ಪಾನ್ ಕಾರ್ಡ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇವತ್ತು ಹೋಗ್ತಾ ಇದ್ದೇನೆ. ಇಲ್ಲಿ ಹತ್ತಿರದಲ್ಲಿ ಉಂಟು, ಇವಾಗ ಹೊಸತೊಂದು ಶಾಪ್ ಓಪನ್ ಆಗಿದೆ. ಹಾಗೆ ಅಲ್ಲಿಗೆ ಹೋಗಲಿಕ್ಕೆ ರೆಡಿ ಆಗ್ತಾ ಇದ್ದೇನೆ. ಚಾರ್ಲಿಯನ್ನು ಕಟ್ಟಿ ಹಾಕ್ತಾ ಇದ್ದೇನೆ. ಚಾರ್ಲಿಯನ್ನು ಬಿಟ್ಟಿದ್ದೆ ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ತಿರುಗಾಡಿ ಬರಲಿ ಅಂತ.
ಬಾಯ್ ಚಾರ್ಲಿ, ಬುಲ್ಪೊಡ್ಚವ. ಅವನು ಅಳ್ತಾನೆ, ನಾನು ಅಲ್ಲಿಗೆ ಮುಟ್ಟುವಾಗ ಅಳ್ತಾನೆ ಅವನು. ಬೇಗ ಬರ್ಪೇವ. ಬಸ್ಸು ಸಿಕ್ಕಿದರೆ ಬಸ್ಸಲ್ಲಿ ಹೋಗ್ತೇನೆ, ನಡ್ಕೊಂಡು ಹೋಗ್ತಾ ಇದ್ದೇನೆ. ಬಸ್ ಉಂಟು, ನಡ್ಕೊಂಡು ಹೋದರೆ ಸ್ವಲ್ಪ ಎಕ್ಸಸೈಸ್ ಕೂಡ ಆಗ್ತದಲ್ಲ, ಇಲ್ಲದಿದ್ದರೆ ಮನೆಯಲ್ಲೇ ಕೂತ್ಕೊಳ್ತಾ ಇರುವುದಲ್ಲ. ಇಲ್ಲಿ ಹತ್ತಿರದಲ್ಲಿ ಪೋಸ್ಟ್ ಆಫೀಸ್ ಉಂಟು. ನಮ್ಮ ಪೋಸ್ಟ್ ಆಫೀಸ್ ಇಲ್ಲಿರುವುದು. ಇದು ನಮ್ಮ ಮೊದಲಿನ ಮನೆಗೆ ಹೋಗುವ ದಾರಿ, ಇಲ್ಲಿಂದ ಹೋಗುದು. ಹೋಗಿ ಬಂದೆ ನಾನು, ಸ್ವಲ್ಪ ಲೇಟ್ ಆಯಿತು. ನನ್ನ ಹತ್ರ ಫೋಟೋ ಎಲ್ಲ ಇತ್ತು, ಮತ್ತು ಹತ್ತಿರದಲ್ಲಿ ಅಲ್ಲಿ ಸ್ಟುಡಿಯೋ ಇದ್ದ ಕಾರಣ ಫೋಟೋಸನ್ನು ತೆಗೆದು ಫೋಟೋಸ್ ಎಲ್ಲ ಕೊಟ್ಟು ಎಲ್ಲ ರೆಡಿ ಆಯಿತು. ಪೋಸ್ಟಾಗಿ ಬರ್ಬೋದು. ಪಾನ್ ಕಾರ್ಡ್ ಮಾಡಲಿಕ್ಕೆ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬ ಲೇಟ್ ಆಯಿತು. ಯಾವಾಗಲೇ ಮಾಡಬೇಕಿತ್ತು, ನಾನು ಇವಾಗ ಮಾಡಿದೆ. ಬರುವಾಗ ಮ್ಯಾಗಿ ತಂದೆ, ಹಸಿವಾಗ್ತದೆ. ಪಕ್ಕ ಆಗೋದು ಮ್ಯಾಗಿ ಅಲ್ವ, ಹಾಗಾಗಿ ಮ್ಯಾಗಿ ತಂದೆ ನಾನು. ಚಪಾತಿ ಬೆಳಿಗ್ಗೆ 2 ಚಪಾತಿ ತಿಂದು ಹೋಗಿದ್ದೇನೆ. ಹಾಗೆ ಚಪಾತಿ ಉಂಟು, ಗ್ರೇವಿ ಖಾಲಿಯಾಗಿದೆ. ಹಾಗೆ ಮಾಡುವಾಗ ಲೇಟ್ ಆಗ್ತದಲ್ವ, ಪದಾರ್ಥ ಆಗಬೇಕು. ಮ್ಯಾಗಿ ಮಾಡಿ ತಿನ್ನುವ. ಬೇಗ ಒಂದು ಮ್ಯಾಗಿ ಮಾಡಿ ತಿಂತೇನೆ ನಾನು. ಜೋರು ಹಸಿವಾಗುವಾಗ ನೆನಪಾಗುದು ಮ್ಯಾಗಿ ಅಲ್ವಾ. ನನಗೆ ಜಾಸ್ತಿ ಅಂತ ಇರುವುದಿಲ್ಲ, ಯಾವಾಗಾದರೂ ಒಮ್ಮೆ ಹೀಗೆ ಜೋರು ಹಸಿವಾಗುವಾಗ ಏನು ಮಾಡೋದು ಮತ್ತೆ. ಒಂದು ಮ್ಯಾಗಿ ಆಲ್ರೆಡಿ ಮನೆಯಲ್ಲಿತ್ತು, ಅದನ್ನು ನಾನು ತಿಂದರೆ ಸಂಜೆ ಬಂದು ಮಕ್ಕಳೆಲ್ಲಿ ಆದರೂ ನೋಡಿದರೆ ಮೊನ್ನೆವೇ ಹೇಳ್ತಾ ಇದ್ರು ಒಂದು ಮ್ಯಾಗಿ ಮಾಡಿ ಕೊಡಿ ಅಂತ. ಹಾಗೆ ಅವರಿಗೆ ನಾನು ತಂದದ್ದು ಬರುವಾಗ. ನಾನು ಟೊಮೆಟೊ ಅದೇನು ಹಾಕುದಿಲ್ಲ, ಹೇಗೆ ನನಗೆ ಜೋರು ಹಸಿವಾಗ್ತದೆ, ಹಾಗಾಗಿ ಇವಾಗ ಏನು ಹಾಕುದಿಲ್ಲ.
ಕುಡಿಲಿಕ್ಕೆ ಏನು ಮಾಡುದು? ಹಾಲು ಖಾಲಿಯಾಗಿದೆ. ನಾನು ಬರುವಾಗ ಹಾಲೊಂದು ಪ್ಯಾಕೆಟ್ ತರಬೇಕು ಅಂತ ಅಂದ್ಕೊಂಡದ್ದು, ಮತ್ತೆ ನೆನಪಿಲ್ಲ, ತಂದದ್ದು ಖಾಲಿಯಾಗಿದೆ. ನನ್ನ ಮ್ಯಾಗಿ ರೆಡಿ ಆಯಿತು, ಇನ್ನು ತಿಂದು ಆಮೇಲೆ ಮಾತಾಡ್ತೇನೆ. ಮ್ಯಾಗಿ ಎಲ್ಲ ತಿಂದಾಯಿತು. ಇವಾಗ ನಾನು ಅಡಿಗೆ ಕೆಲಸಕ್ಕೆ ಬಂದಿದ್ದೇನೆ. ಮಧ್ಯಾಹ್ನದ ಅಡಿಗೆ ಆಗಬೇಕು. ಹಾಗೆ ಇಲ್ಲಿ ಸೋರೆಕಾಯಿ ಕಟ್ ಮಾಡಿ ಇಟ್ಟಿದ್ದೇನೆ. ಸೋರೆಕಾಯಿ ಸುಕ್ಕ ಮಾಡಬೇಕು. ಮತ್ತು ಪಾಲಕ್ ಗ್ರೇವಿ ಆಯಿತು ನಂದು. ಪಾಲಕ್ ಗ್ರೇವಿ ಆದ ನಂತರ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ. ಒಮ್ಮೊಮ್ಮೆ ಯಜಮಾನರು ಹೇಳ್ತಾರೆ ನೈಟೆ ಚಪಾತಿ ಸಾಕು ಅಂತ ಹೇಳ್ತಾರೆ. ಹಾಗೆ ಚಪಾತಿಗೆ ಪಾಲಕ್ ಗ್ರೇವಿ ಒಳ್ಳೆಯದಾಗ್ತದಲ್ಲ, ಹಾಗೆ ಪಾಲಕ್ ಗ್ರೇವಿ ಮಾಡಿದೆ. ಮತ್ತು ಖುಷಿಗೆ ಒಮ್ಮೊಮ್ಮೆ ಚಪಾತಿ ಇಷ್ಟ ಆಗೋದಿಲ್ಲ, ನೈಟ್ ಚಪಾತಿ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಸೋರೆಕಾಯಿ ಮಾಡಿದೆ ನಾನು. ಊಟ ಮಾಡುವವರಿಗೆ ಸೋರೆಕಾಯಿ, ಚಪಾತಿ ತಿನ್ನುವವರಿಗೆ ಪಾಲಕ್ ಗ್ರೇವಿ. ನನ್ನ ಕೆಲಸ ನಾನು ಮಾಡಿ ಇಡುದು, ಯಾವುದು ಇಷ್ಟ ಅದು ತಿನ್ನಲಿ ಅಲ್ವಾ, ನನಗಿಷ್ಟ ಇದ್ದದ್ದು ನಾನು ತಿಂತೇನೆ. ಹಾಗೆ ಸೋರೆಕಾಯಿ ಸುಕ್ಕ ಒಳ್ಳೆಯದಾಗ್ತದೆ, ನನಗಿಷ್ಟ ಸೋರೆಕಾಯಿ ಸುಕ್ಕ. ನಾನು ಒಮ್ಮೊಮ್ಮೆ ಪ್ಲೇಟಿಗೆ ಹಾಕಿ ಹಾಗೇ ತಿಂತೇನೆ, ಅನ್ನದ ಜೊತೆಗಲ್ಲ, ಹೀಗೆ ಸುಮ್ಮನೆ ಒಮ್ಮೊಮ್ಮೆ ತಿಂತೇನೆ ಸೋರೆಕಾಯಿ. ಸೋರೆಕಾಯಿ ಒಳ್ಳೆಯದುಂಟು. 20 ರೂಪಾಯಿಗೆ ಮೊನ್ನೆ ಕೊಟ್ಟದಲ್ಲ, ಅರ್ಧ ಮಾಡಿ ಅರ್ಧ ಇಟ್ಟಿದ್ದೇನೆ. ಅರ್ಧ ನಾನು ಪಾಯಸ ಮಾಡ್ತೇನೆ, ಪಾಯಸ ಸೋರೆಕಾಯಿ ಪಾಯಸ ಒಳ್ಳೆಯದಾಗ್ತದೆ. ನನ್ನ ಮಕ್ಕಳ ಅಭ್ಯಾಸ ಹೇಗೆ ಅಂತ ಹೇಳಿದರೆ, ನಾನು ಇವಾಗ ಅನ್ನ ಮಾಡಲಿಲ್ಲ ಅಂತ ಅಂದ್ಕೊಳ್ಳಿ, ಅನ್ನ ಮಾಡಲಿಲ್ಲ, ನೈಟಿಗೆ ಚಪಾತಿ ಮಾತ್ರ ಮಾಡಿದರೆ ಅವರಿಗೆ ಅನ್ನ ಬೇಕು. ಹಾಗೆ ಎಷ್ಟೋ ಸಲ ಹಾಗೆ ನನಗೆ ಕಿರಿಕಿರಿ ಮಾಡಿದ್ದಾರೆ ಅವರು. ಎಲ್ಲಿಯಾದರೂ ಅನ್ನ ಮಾಡಿದರೆ ಚಪಾತಿ ಮಾಡದಿದ್ದರೆ ಚಪಾತಿ ಬೇಕು ಹಾಗೆ. ಹಾಗೆ ನಾನು ಎರಡು ಸಹ ಮಾಡಿದ್ದೇನೆ, ಯಾವುದು ಬೇಕಾದರೆ ತಿನ್ನಲಿ ಅಂತ. ಹಾಗೆ ಮಕ್ಕಳೊಂದು ಅಭ್ಯಾಸ ಅದು, ಇಲ್ಲದನ್ನು ಕೇಳುದುಂಟಲ್ಲ ಕೆಲವೊಂದು ಮಕ್ಕಳ ಅಭ್ಯಾಸ. ನನ್ನ ಮಕ್ಕಳಿಗೆ ಆ ಒಂದು ಅಭ್ಯಾಸ ಇದೆ. ಹಾಗೆ ನಾನು ಎರಡು ಮಾಡಿದೆ. ಮತ್ತು ನಾಳೆ ಅನ್ನ ಹೇಗಿದ್ದರೂ ಮಾಡಬೇಕು, ಯಾಕೆಂತ ಹೇಳಿದರೆ ನಾಳೆ ಟಿಫಿನಿಗೆ ಬೇಕು, ಮತ್ತು ನಮ್ಮ ಚಾರ್ಲಿಗೆ ಅನ್ನವೇ ಆಗಬೇಕು, ಚಾರ್ಲಿಗೆ ತಿಂಡಿ ಆಗೋದಿಲ್ಲ. ಹಾಗಾಗಿ ಅನ್ನ ಕೂಡ ಮಾಡಿದ್ದೇನೆ.
ಸೋರೆಕಾಯಿ ರೆಡಿ ಆಯಿತು, ಸ್ವಲ್ಪ ತಿನ್ನುವ ಅಂತ ಆಗ್ತಾ ಉಂಟು. ಚಾರ್ಲಿ ಬೋಡ ನಾನು ತಿಂತೂಪೆ. ಬಿಸಿ ಬಿಸಿ ಉಂಟು, ಬಿಸಿ ಬಿಸಿ. ಸೂಪರಾಗಿದೆ.
Charlie, what Charlie?
ತಿರ್ಗು ತಿರ್ಗು.
ಚಾರ್ಲಿ, ಎಂತ ಬೇಕು ಚಾರ್ಲಿಗೆ? ಚಾರ್ಲಿಗೆ ಏನು ಬೇಕು? ನಿನ್ನ ಜೊತೆ ಆಟ ಆಡಬೇಕಾ? ಆಟ ಆಡಬೇಕಾ ಚಾರ್ಲಿ? ಅಯ್ಯೋ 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 ಚಾರ್ಲಿ, ಅವನು ಆಟ ಆಡಲಿಕ್ಕೆ ಕರೆಯುದು ನೋಡಿ. ಯಾನಿಜ್ಜಿ ನಿನ್ನೊಟ್ಟಿಗೆ ಗೊಬ್ಬರ. ಹೊರಗಡೆ ಫುಲ್ ಮೋಡ ಇವತ್ತು, ಬೆಳಗಿನಿಂದವೇ ಮೋಡ ಮೋಡ ಉಂಟು, ಮಳೆ ಬರುವ ಹಾಗೆ ಉಂಟು ಇವತ್ತು. ನಿನ್ನೆ ನೈಟ್ ಮಳೆ ಕೂಡ ಬಂದಿತ್ತು. ಈ ಮಳೆಗಾಲದಲ್ಲೆಲ್ಲ ಯಾವ ರೀತಿ ಇರ್ತದೆ ಹೊರಗಡೆ ಹಾಗೆಯೇ ಉಂಟು. ಹೊರಗಡೆ ನೋಡುವಾಗ ಏನೋ ಒಂಥರ, ಏನು ಹೇಳುದು, ಮಳೆಗಾಲದಲ್ಲಿ ಹೇಗಿರ್ತದೋ ಹಾಗೆ ಉಂಟು. ಕಾಫಿ ಇದು ಮೊನ್ನೆ ಕಣ್ಣನ್ ದೇವನ್ ಟೀ ಉಂಟಲ್ಲ, ಅದರಲ್ಲಿ ಫ್ರೀ ಸಿಕ್ಕಿದ್ದು ಕಾಫಿ ಪೌಡರ್, ಒಳ್ಳೆದುಂಟು. Grand classic Tata coffee. ನನಗೆ ಸ್ವಲ್ಪ ತಲೆನೋವು ಆಗ್ತಾ ಉಂಟು, ಸ್ವಲ್ಪ ಒಂದು ಜ್ವರ ಬರುವ ಹಾಗೆ ಆಗ್ತಾ ಉಂಟು. ಕಾಫಿ ಕುಡಿದು ನೋಡುವ.
ಬಾಡಿ.
ಕಾಫಿ ಅಂದೆ, ಕಾಫಿ.
ಕಾಫಿ ಅಂಕಲ್ ಬೋಡು ಈ ನಂಗೆ ಕೊಡ್ತುಜು.
ಈ ಬೊಡ್ಚಿ ಉಂಟದೆ ಕಡೆ.
ನಂಗೆ ಬೋಡು.
ಪಡ್ಗಂತ.
ಎಂದ ಪಪ್ಪ.
ಪಡ್ಗಂತ ಅಂದದಿದು ಜನ ಖುಷಿ ಬಿದ್ದ ಎಲ್ಲ.
ನಡೈ ಉಪ್ಪಡು.
ಡೈಲಿ ಉಪ್ಪಡು ತಿನ್ಪಾವೆ ಇಂತೀನಿ, ಡೈಲಿ ಉಪ್ಪಡು ತಿನ್ಪಾವೆ. ಹಾಂ, ಈತೆಂಜ ಈಗ ಉಪ್ಪಿನಕಾಯಿ. ನಿನ್ನೆಯ ಮಳೆಗೆ ಬಾಳೆ ಗೊನೆ ಬಿದ್ದಿದೆ, ಬಾಳೆಗೊನೆ, ಬಾಳೆ ಸಹ ಬಿದ್ದಿದೆ, ಬಾಳೆಗೊನೆ ಸೊಟ್ಟಿಗೆ ಬಿದ್ದಿದೆ. ಇದು ಬೆಳೆದಿರ್ಬೋದಾ, ಬೆಳೆದಿದ ಅಂತ ಗೊತ್ತಿಲ್ಲ, ನೋಡ್ಬೇಕು. ಕತ್ತಿ ಉಳಾಯಿಂಡ. ನಿನ್ನೆ ಜೋರು ಮಳೆ, ಗುಡುಗು ಸಿಡಿಲೆಲ್ಲ ಇತ್ತು ನಿನ್ನೆ. ಒಂದೇ ಬಿಡ್ತನಾ?
ಒಂದೇ ಬಿಡ್ತೀವಿ, ಪೊಲೀಸ್ ಬರುತ್ತೆ.
ಪೊಲಿನಾ ಪೊಲಿನಾ. ಮೀನಿನ ಫುಡ್ ಹಾಕುವ, ಫುಡ್. ಫುಡ್ ಹಾಕಿ ಸಹ ಮೀನು ತಿನ್ನುವುದಿಲ್ಲ. ಮೀನಿಗೆ ಗೊತ್ತಾಗ್ಲಿಲ್ಲ ನಾನು ಫುಡ್ ಹಾಕಿದ್ದು. ಹೋಗ್ತಾ
ಕ್ಲೀನ್ ಮಾಡದೆ ಮಾತ್ರ ತುಂಬ ಸಮಯ ಆಯಿತು, ಎಲ್ಲ ಗಲೀಜಾಗಿದೆ. ನಿನ್ನೆ ನೈಟ್ ಜೋರು ಮಳೆ, ಹಾಗೆ ಕೆಲವೊಂದು ಬಾಳೆ ಗಿಡ ಎಲ್ಲ ಬಿದ್ದಿದೆ. ಅವರು ಸ್ಕೂಲಿಗೆ ಹೋದರು. ನಾನು ಉಪ್ಪಿನಕಾಯಿ ನಿನ್ನೆ ತಂದಿದ್ರಲ್ಲ, ಅದನ್ನು ಡಬ್ಬದಲ್ಲಿ ಹಾಕಿ ಇಡುವ ಅಂತ. ಡಬ್ಬದಲ್ಲಿ ಹಾಕಿ ಅಡಗಿಸಿಡ್ಬೇಕು, ಇಲ್ಲದಿದ್ದರೆ ಖುಷಿ ಅದನ್ನೇ ತಿಂತಾಳೆ. ಖುಷಿಗೆ ಉಪ್ಪಿನಕಾಯಿ ಹೇಳಿದರೆ ತುಂಬ ಇಷ್ಟ. ಮೊದಲು ನಾನು ಕೂಡ ಹಾಗೆ ಚಿಕ್ಕವಳಿರುವಾಗ ಉಪ್ಪಿನಕಾಯಿ ಇದ್ದರೆ ಅದನ್ನೇ ತಿನ್ನೋದು, ಅದೇ ಅಭ್ಯಾಸ ಖುಷಿಗೆ ಬಂದಿದೆ. ಇವಾಗ ನನಗೆ ಅಷ್ಟು ಇಷ್ಟ ಏನಿಲ್ಲ. ತರಕಾರಿ ಆಗುವಾಗ ಸೈಡಿಗೆ ಒಮ್ಮೊಮ್ಮೆ ಹಾಕಿಕೊಳ್ತೇನೆ. ನನ್ನದೊಂದು ಪೇಸ್ಟ್ ತೆಗೆದಿಡಲಿಲ್ಲ. ನನ್ನ ಪೇಸ್ಟ್ ಸೆನ್ಸುಡೆಂಟಿಗೆ ನಾನು ಮೊದಲು ಹೇಳಿದ್ದೇನೆ, ಸೆನ್ಸುಡೆಂಟಿಗೆ ನಾನು ಯೂಸ್ ಮಾಡೋದು. ಇದು ಹಲ್ಲು ನೋವಿಗೆ ತುಂಬ ಒಳ್ಳೆಯದಾಗ್ತದೆ. ತುಂಬ ಜನರ ಹತ್ರ ಕೇಳಿದ್ರು, ಕೆಲವರಿಗೆ ಮಿಸ್ ಆಗ್ತದೆ. ಸೆನ್ಸುಡೆಂಟಲ್ಲಿ 2-3 ಟೈಪು ಬರ್ತದೆ. ಸೆನ್ಸುಡೆಂಟ್ ಕೆ ಗ್ರೀನ್ ಕಲರ್ ಇದು ನೋಡಿ, ಇದು ಹಲ್ಲು ನೋವಿಗೆ ತುಂಬ ಒಳ್ಳೆಯದಾಗ್ತದೆ. ಹಲ್ಲು ನೋವಿದ್ರೆ ತುಂಬ ಕಮ್ಮಿ ಆಗ್ತದೆ. ನಾನು ಇವಾಗ ಇದೇ ಯೂಸ್ ಮಾಡೋದು. ಇದು ಯೂಸ್ ಮಾಡದಿದ್ರೆ ಇವಾಗ ಒಂದೆರಡು ದಿವಸ ನಾನು ಯೂಸ್ ಮಾಡಲಿಲ್ಲ ಅಂತ ಅಂದ್ಕೊಳ್ಳಿ, ಹಲ್ಲು ನೋವು ಸ್ಟಾರ್ಟ್ ಆಗ್ತದೆ ನನಗೆ. ಹಾಗೆ ಯಾರಿಗಾದ್ರೂ ಹೆಲ್ಪ್ ಆಗೋದಿದ್ರೆ, ಹಾಗಾಗಿ ನಾನು ನನ್ನ ಕೆಲವು ಬ್ಲಾಗಲ್ಲಿ ಏನಾದರೂ ಅಗತ್ಯ ಇರೋದು ನಾನು ಹೇಳ್ತೇನೆ. ಹಾಗಾಗಿ ಕೆಲವರು ಕೆಲವೊಂದು ಬ್ಲಾಗ್ ನೋಡೋದಿಲ್ಲಲ್ಲ, ಹಾಗಾಗಿ ಹೇಳಿದ್ದನ್ನೇ ಒಮ್ಮೊಮ್ಮೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ. ನಮ್ಮಿಂದ ಯಾರಿಗಾದ್ರೂ ಉಪಕಾರ ಆಗೋದಿದ್ರೆ ಆಗಲಿ ಅಂತ. ಇದು ತುಂಬ ಜನರಿಗೆ ಉಪಕಾರ ಆಗಿದೆ ನಾನು ಹೇಳಿ. ತುಂಬ ಜನರು ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಸೆನ್ಸುಡೆಂಟ್ ಕೆ ಪೇಸ್ಟನ್ನು. ನನಗೆ ಮಾತ್ರ ಇದು ಇಲ್ಲದಿದ್ದರೆ ಆಗೋದೇ ಇಲ್ಲ. ಒಂದೆರಡು ದಿವಸ ಖಾಲಿಯಾಗಿತ್ತು. ಖಾಲಿಯಾಗಿದೆ ಅಂತ ನಾನು ಆರ್ಡಿನರಿ ಪೇಸ್ಟ್ ಯಾವಾಗಲೂ ಯೂಸ್ ಮಾಡಿದೆ. ಅದರಿಂದ ಹಲ್ಲು ನೋವು ಜಾಸ್ತಿ ಆಯಿತು ನನಗೆ. ಹಾಗೆ ತಂದಿದ್ದಾರೆ ಇದನ್ನು. ಹಾಗೆ ಕೆಲವರು ನನಗೆ ಕಮೆಂಟ್ಸ್ ಮಾಡ್ತಾರೆ, ನಿಮ್ಮ ಡೈಲಿ ವ್ಲಾಗಿಗಾಗಿ ನಾವು ವೆಯ್ಟ್ ಮಾಡ್ತೇವೆ ಅಂತ. ತುಂಬ ಖುಷಿ ಆಗ್ತದೆ. ನಾನು ಡೈಲಿ ಹಾಕ್ತಾ ಇದ್ದೆ ವ್ಲಾಗ್, ಡೈಲಿ ನಮ್ಮ ಒಂದು ರುಟೀನ್ ಇದೇ ರೀತಿ ಇರ್ತದಲ್ವ. ಹಾಗಾಗಿ ತೋರಿಸ್ದಾನೆ ತೋರಿಸಿ, ನಿಮಗೆ ಬೋರ್ ಆಗೋದು ಬೇಡ ಅಂತ ನಾನು ಅಂದ್ಕೊಳ್ಳೋದು. ಕೆಲವರಿಗೆ ಅದು ಬೋರ್ ಆಗೋದಿಲ್ಲ, ಕೆಲವರು ಹೇಳ್ತಾರೆ ನಾವು ನೋಡ್ತೇವೆ ನೀವು ನಿಮ್ಗೆ ಇಷ್ಟ ಇದ್ದ ಹಾಗೆ ವ್ಲಾಗ್ ಹಾಕಿ ಅಂತ. ಆದರೂ ಕೂಡ ನಾನು ನನ್ನ ಮನಸ್ಸಿಗೆ ಅಂದ್ಕೊಳ್ಳೋದು, ಡೈಲಿ ತೋರಿಸಿದ್ದನ್ನು ತೋರಿಸಿದರೆ ನಿಮಗೆ ಬೋರ್ ಆಗಿ ಮತ್ತು ನನ್ನ ಚಾನಲ್ ನೋಡೋದನ್ನು ನೀವು <laughs> ನಿಲ್ಲಿಸ್ಬೋದು ಅಂತ. ಹಾಗೆ ನಾನು 2 ದಿವಸಕ್ಕೆ ಒಮ್ಮೆ ವ್ಲಾಗ್ ಹಾಕೋದು. ಮತ್ತು ಹೊರಗಡೆ ಎಲ್ಲ ಹೋಗಲಿಕ್ಕಿದ್ರೆ ಖಂಡಿತ ನಾನು ಅದನ್ನು ಶೂಟ್ ಮಾಡ್ತೇನೆ, ಅದು ಮಿಸ್ ಮಾಡೋದಿಲ್ಲ ನಾನು. ಹಾಗೆ ಹಾಗೆ ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.